ಇದು ಬಹಳಷ್ಟು ಹಿಂದಿನ ಕಥೆಗಳಾಗಿದೆ. ಒಂದಾನೊಂದು ಊರಿನಲ್ಲಿ ಮಂಜು ಹಾಗೂ ಅವನ ಸ್ನೇಹಿತ ಬಸವರಾಜ್ ಇಬ್ಬರು ಆತ್ಮೀಯ ಸ್ನೇಹಿತರು ಒಂದೇ ಊರಿನಲ್ಲಿ ವಾಸವಾಗಿದ್ದರು. ಅವರು ತುಂಬ ನಿಪುಣ ಹಾಗೂ ಜಾಣತನದಿಂದ ಆ ಊರಿನಲ್ಲಿ ವಾಸವಾಗಿದ್ದರು. ಅವರು ಒಂದು ದಿನ ಮಂಜು ಹಾಗೂ ಅವನ ಸ್ನೇಹಿತ ಬಸವರಾಜ್ ಇಬ್ಬರು ತುಂಬ ಆತ್ಮೀಯ ಸ್ನೇಹಿತರಾಗಿದ್ದರು. ಅವರು ದಿನಾಲೂ ಇಬ್ಬರು ಸೇರಿಯೇ ಹೊಲಕ್ಕೆ ಹೋಗುತ್ತಿದ್ದರು. ಹೊಲದಲ್ಲಿ ಗದ್ದೆಗೆ ನೀರನ್ನು ಕಟ್ಟಿ ನಂತರ ನೀರು ಮಡಿ ಮುಟ್ಟಿದ ಮೇಲೆ ಅವರು ಊರು ಕಡೆ ಬರುತ್ತಿದ್ದರು. ಒಂದು ದಿನ ಹೀಗೆ ನಡೆಯುತ್ತಿರುವಾಗ
ಅಬ್ಬಾಬಾಬಾಬಾ, ಏನು ಬಿಸಿಲು ಬಸ್ಸು, ತುಂಬ ಸುಸ್ತಾಗಿದೆ. ಆದರೆ ನನ್ನ ಹೆಂಡತಿ ಇನ್ನೂ ಏಕೆ ಬಂದಿಲ್ಲ? ಅವಳು ತವರ ಮನೆಗೆ ಹೋಗಿದ್ದಾಳೆ, ಆದರೂ ಇನ್ನೂ ಬಂದಿಲ್ಲ. ಮೋಸ್ಟ್ಲಿ ಬಸ್ ಸಿಕ್ಕಿರಕ್ಕಿಲ್ಲ ಬಿಡು. ನೋಡು ಬಸ್ಸು, ಈ ಸಾರಿ ಬೆಳೆ ತುಂಬ ಚೆನ್ನಾಗಿ ಬಂದಿದೆ. ಆ ಬೆಳೆಯನ್ನು ನಾವು ಈ ಕೂಡಲೇ ರಾಶಿ ಹಾಕಿಸಿ ಪೇಟೆಗೆ ಒಯ್ಯಬೇಕು. ಪೇಟೆಗೆ ಮಾರಿ ತುಂಬ ಹಣವನ್ನು ಗಳಿಸಿಕೊಂಡು ನಮ್ಮ ಸಾಲಗಳನ್ನು ತೀರಿಸ್ಕೋಬೇಕು ಗೆಳೆಯ. ನೋಡೋಣ ಏನಾಗ್ತದೆ ಅಂತ. ಹೋಗಲಿ ಬಿಡು ಬಸ್ಸು, ನನ್ನ ಹೆಂಡತಿ ಬರುತ್ತಾಳೆ, ನಾವೇಕೆ ತಲೆ ಕೆಡಿಸ್ಕೊಳ್ಳೋಣ. ಅದು ಬಿಡು, ನಿನ್ನ ಮದುವೆಯನ್ನು ಫಿಕ್ಸ್ ಮಾಡಿದ್ರಂತೆ ಮನೆಯಲ್ಲಿ. ನೀ ಸ್ನೇಹಿತನಾಗಿ ನನಗೆ ಹೇಳಿಲ್ಲಲ್ವಲ್ಲ? ಹುಡುಗಿ ನೋಡಿದೆಯಾ ಹೇಗೆ? ಮತ್ತೆ ಯಾರನ್ನಾದ್ರು ಲವ್ ಗಿವ್ ಮಾಡ್ತಾ ಇದೆಯಾ? <laughs> ಹೇಳಲೇ ಬಸ್ಸು, ನಿನ್ನೆ ಕೇಳ್ತಾ ಇರೋದು ಮಗನೇ. ಮನೆಯಲ್ಲಿ ನೋಡಿದಾರಾ ಅಥವಾ ಯಾರನ್ನು ಲವ್ ಮಾಡ್ತಾ ಇದೆಯಾ? ನಿನ್ನ ಮದುವೆಗೆ ಕರೀದೆ ತಪ್ಪದೆ ನನ್ನ ನೆನಪು ಮಾಡಪ್ಪ. ನನ್ನ ಮದುವೆಗೆ ಕರಿ, ನಿನ್ನ ಮದುವೆಗೆ ನನ್ನ, ಸರಿ ಆಯ್ತಾ?
ಆಗ ಮಂಜುವಿನ ಹೆಂಡತಿ ತವರ ಮನೆಯಿಂದ ಮನೆಗೆ ಬರುತ್ತಾಳೆ. ಅವನ ಹೆಂಡತಿಯು ಮನದಲ್ಲಿ ಏನನ್ನೋ ಯೋಚನೆ ಮಾಡುತ್ತಾ ಮಂಜುವಿನ ಮನೆಗೆ ಬರುತ್ತಾಳೆ. ಆಗ ಮಂಜು ಅವಳ ಜೊತೆ ಪ್ರೀತಿಯಿಂದ ಮಾತನಾಡುವವನು. ಪ್ರೀತಿಯಿಂದ ಮಾತನಾಡುವ ಮುಂಚೆಯೇ ಅವರ ಮನದಲ್ಲಿ ಅವರ ಮನದಲ್ಲಿ ಏನೋ ಗೊಂದಲ ಶುರುವಾಗುತ್ತದೆ. ಮಂಜುವಿನ ಹೆಂಡತಿ ಸಹನಾ ಅವಳು ಊರಿನ ಊರ ಅವರ ತವರ ಮನೆಯಿಂದ ಗಂಡನ ಮನೆಗೆ ಈಗ ತಾನೇ ಬರುತ್ತಾಳೆ. ಬಂದ ತಕ್ಷಣವೇ ಮಂಜು ಅವಳ ಯೋಗಕ್ಷೇಮದ ಬಗ್ಗೆ ವಿಚಾರಿಸುತ್ತಾ ಹಾಗೂ ಅವರ ತವರ ಮನೆಯವರ ಆರೋಗ್ಯಕ್ಷೇಮವನ್ನು ವಿಚಾರಿಸುತ್ತಾನೆ.
ಸಹನಾ, ಈಗ ತಾನೇ ಬಂದೀಯಾ? ಬಾ, ಕುಳಿತುಕೋ, ವಿಶ್ರಾಂತಿ ಮಾಡು. ಏನಕ್ಕೆ ಇಷ್ಟು ಲೇಟ್ ಆಯಿತು? ಸರಿಯಾದ ಸಮಯಕ್ಕೆ ಬಸ್ಸು ಸಿಗಲಿಲ್ಲವೇ? ನಿಮ್ಮ ತಂದೆ ತಾಯಿಯವರು ಹೇಗಿದ್ದಾರೆ? ಎಲ್ಲರೂ ಕ್ಷೇಮವೇ? ಹಾಂ, ನೀನು ಅಡುಗೆ ಮಾಡಿಟ್ಟು ಹೋದಾಗ ಬೆಕ್ಕು ತಿಂದು ಹೋಗಿಬಿಟ್ಟಿತ್ತು. ಆದ ಕಾರಣ ನಾನು ಎರಡು ದಿವಸ ಡಾಬಾದಲ್ಲೇ ಊಟ ಮಾಡಿದೆ. ಈಗ ಬಂದೆ ತಾನೇ? ಈಗ ನಿನ್ನ ಕೈ ರುಚಿ ತಿನ್ನೋ ಸಮಯ. ಹೋಗು, ಎರಡು ಚಹಾ ಮಾಡಿಕೊಂಡು ಬಾ ನನಗೆ ಮತ್ತು ಬಸ್ಸು.
ಆಯಿತು ಕಣ್ರಿ, ನೀವು ಹೇಳಿದ ಹಾಗೆ ಟೀ ಮಾಡಿಕೊಂಡು ಬಂದು ನಿಮಗೆ ಕೊಡುತ್ತೇನೆ. ನೀವು ಇಲ್ಲೇ ಕುಳಿತಿರಿ. ಎಷ್ಟು ದಿನ ಆಯಿತು ನಮ್ಮ ನನ್ನ ಕೈಯಲ್ಲಿ ಟೀ ಮಾಡಿ ನೀವು ಕುಡಿಯದೆ. ಬಸವಣ್ಣರೇ, ನೀವು ಇಲ್ಲೇ ಕುಳಿತುಕೊಳ್ಳಿ, ನಿಮಗಾಗಿ ಸ್ಪೆಷಲ್ ಟೀಯನ್ನು ನಾನು ಮಾಡಿಕೊಂಡು ಬರುತ್ತೇನೆ. ಎಲ್ಲಿ ಹೋಗಬೇಡಿ. ಟೀ ಕುಡಿದ ನಂತರ ಗದ್ದೆಗೆ ಹೋಗಿ ನೀರನ್ನು ನೋಡಿಕೊಂಡು ಬರುವರಂತೆ. ಆದಾಗೆ ಲಗ್ನವನ್ನು ಫಿಕ್ಸ್ ಆಗಿದೆ ಅಂತೆ ಬಸವರೇ ನಿಮ್ಮದು, ನಮಗೇನು ಹೇಳೇ ಇಲ್ಲ. ವಾವ್ ಸಹನಾ, ವಾವ್, ನಿನ್ನ ಕೈಯಾರೆ ಚಹಾ ತುಂಬ ಸಖತ್ತಾಗಿದೆ. ನಿನ್ನ ಕೈಯಾರೆ ಚಹಾ ಕುಡಿಲಾರ್ದೆ ಭಾಳ ಇಷ್ಟ ಆಗಿತ್ತು. ನನ್ನ ದೋಸ್ತ ಮಂಜು ತುಂಬ ಪುಣ್ಯ ಮಾಡಿದ್ದಾನೆ ನಿನ್ನನ್ನು ಪಡೆಯಲಿಕ್ಕೆ. ಮಂಜು, ನೀನೇನೋ ಅನ್ನೋ, ಏಳು ಜನ್ಮದ ಪುಣ್ಯ ಕಣಲೇ ಇಂಥ ಹೆಂಡತಿಯನ್ನು ನೀ ಪಡೆಯಲಿಕ್ಕೆ. ಇಷ್ಟು ಸಿಹಿ ಸಿಹಿಯಾದ ಅಡುಗೆ ಮಾಡುತ್ತಾಳೆ ಹಾಗೂ ಚಹಾವನ್ನು ಮಾಡಿ ಇದ್ದಲ್ಲಿಯೇ ತಂದು ಕೊಡುತ್ತಾಳೆ. ಇಂಥ ಹೆಂಡತಿಯನ್ನು ಪಡೆಯಲು ನೀನು ಖಂಡಿತವಾಗಿ ಪುಣ್ಯ ಮಾಡಿದೆ ಕಣಲೇ. ಸರಿ ಬಾ, ಹೋಗೋಣ ಹೊಲಕ್ಕೆ, ಹೊತ್ತಾಯಿತು. ಸರಿ ಸಹನ, ಚಹಾ ತುಂಬ ಸಖತ್ತಾಗಿತ್ತು. ಸರಿ, ನಾನು ಈಗ ಗದ್ದೆಗೆ ಹೋಗಿ ನೀರನ್ನು ಕಟ್ಟಿ ಬರುತ್ತೇನೆ. ನನ್ನ ಜೊತೆ ಬಸ್ಸುನು ಕೂಡ ಬರುತ್ತಾನೆ. ನೀನು ಈಗ ತಾನೇ ಬಂದಿರುವೆ, ಸ್ವಲ್ಪ ವಿಶ್ರಾಂತಿ ಪಡೆದುಕೊಂಡು ಮಲಗಿಕೋ. ನಾನು ಹೊಲದಿಂದ ತಕ್ಷಣ ಬಂದು ಊಟ ಮಾಡಿ ನಾನು ಕೂಡ ರೆಸ್ಟ್ ಮಾಡುತ್ತೇನೆ. ಸರಿ, ನಾನಿನ್ನು ಹೋಗಿ ಬರುತ್ತೇನೆ. ಹಾಂ ಸರಿ, ಇನ್ನೊಂದು ವಿಷಯ, ನೀನು ಆರಾಮವಾಗಿ ಬಾಗಿಲನ್ನು ಹಾಕಿಕೊಂಡು ಮನೆಕೋ, ನಾನು ಬೇಗನೆ ಬರುತ್ತೇನೆ.
ಮಂಜು ಹಾಗೂ ಅವನ ಸ್ನೇಹಿತ ಬಸವರಾಜು ಅವನ ಹೆಂಡತಿ ಮಾಡಿದ ಚಹಾವನ್ನು ಕುಡಿದುಕೊಂಡು ತಕ್ಷಣ ಇಬ್ಬರೂ ಸಮಯ ವ್ಯರ್ಥ ಮಾಡದೆ ಗದ್ದೆಗೆ ಹೋಗಲು ಸಿದ್ಧರಾಗುತ್ತಾರೆ. ಗದ್ದೆಗೆ ಹೊರಡುವಾಗ ಅವರು ಮನದಲ್ಲಿ ಏನನ್ನೋ ಯೋಚಿಸುತ್ತಾ ಇಬ್ಬರು ಮಾತನಾಡುತ್ತಾ ಗದ್ದೆಗೆ ಹೋಗುವವರು.
ಮಂಜು, ಏನಿದು ನಿನ್ನ ಬೆಳೆ ತುಂಬ ಸಖತ್ತಾಗಿ ಬಂದಿದೆ. ಈ ಸಲ ಏನಿಲ್ಲ ಅಂತಂದರೂ ಎರಡು ಟನ್ ಹೊಡೆದೇ ಹೊಡಿತೀಯ. ಸರಿ, ನೀನು ಹೊಲದಲ್ಲಿ ಕೆಲಸ ಮಾಡು, ಸ್ವಲ್ಪ ನಂದು ಮನೆಯಲ್ಲಿ ಕೆಲಸವಿದೆ. ನಾನು ತಕ್ಷಣವೇ ಹತ್ತು ಇಪ್ಪತ್ತು ನಿಮಿಷದೊಳಗಾಗಿ ಬಂದೇ ಬಿಡುತ್ತೇನೆ. ಅಲ್ಲಿಯ ತನಕ ನೀನು ಇಲ್ಲಿಯೇ ಕೆಲಸ ಮಾಡುತ್ತಿರು. ನಾನು ಫೋನ್ ಹಚ್ಚುವವರೆಗೂ ನೀನು ಮನೆಗೆ ಬರಕೂಡದು. ನಾನು ಫೋನ್ ಹಚ್ಚುತ್ತೇನೆ, ಆವಾಗ ಮನೆಗೆ ಬರುವಂತೆ. ಸರಿ ಮಂಜು, ನಾನೀಗ ಹೊರಡುತ್ತೇನೆ, ನೀನು ಇಲ್ಲಿಯೇ ಕೆಲಸ ಮಾಡು. ಸರಿ ಆಯಿತಾ?
ಆಯಿತು ಸರಿ ಗೆಳೆಯ, ನೀನು ಈ ಕೂಡಲೇ ಮನೆಗೆ ಹೋಗು. ಊಟ ಮಾಡಿಕೊಂಡು ನಿನ್ನ ಮನೆಯ ಕೆಲಸವನ್ನು ಮುಗಿಸಿಕೊಂಡು ಆದಷ್ಟು ಬೇಗ ಬಾ. ನೀನು ನನಗೆ ಫೋನ್ ಮಾಡುವವರೆಗೂ ನಾನು ಮನೆಗೆ ಬರುವುದಿಲ್ಲ. ಸರಿ, ಈಗ ತಕ್ಷಣವೇ ಹೋಗಿ ಬಾ. ಇನ್ನೊಂದು ವಿಷಯ ಬಸ್ಸು, ಮನೆಗೆ ಹೋಗಿ ನಿಮ್ಮ ಅತ್ತಿಗೆ ಏನು ಮಾಡ್ತಾ ಇದ್ದಾಳೆ ಎಂದು ನೋಡಿಕೊಂಡು ಅವಳಿಗೆ ಬುತ್ತಿ ತರಲು ಹೇಳಿ ನಿನ್ನ ಮನೆಗೆ ನೀನು ಹೋಗು. ಫಸ್ಟು ನನ್ನ ಮನೆಗೆ ಹೋಗಿ ನಿನ್ನ ಅತ್ತಿಗೆಗೆ ಹೇಳು, ಸರಿನಾ?
ಬಸುನು ಮಂಜುವಿನ ಜೊತೆ ಎಲ್ಲ ಮಾತನಾಡಿ ಅವನು ಮನೆಗೆ ಹೋಗಲು ನಿರ್ಧಾರ ಮಾಡುತ್ತಾನೆ. ಮನೆಗೆ ಹೋಗಲು ತಕ್ಷಣವೇ ಊಟ ಮಾಡಿಕೊಂಡು ಬಂದು ಅವನ ಸ್ನೇಹಿತನ ಜೊತೆ ಕೆಲಸ ಮಾಡಬೇಕೆಂದು ಇಚ್ಛಿಸಿಕೊಳ್ಳುತ್ತಾನೆ.
ಎಷ್ಟು ಹೊತ್ತು ಆಯಿತು, ಆದರೂ ಬಸವರಾಜು ಇನ್ನೂ ಬರಲೇ ಇಲ್ಲಲ್ವಾ? ಏನಾಗಿದೆ ಏನೋ, ನನಗಂತೂ ಹೊಟ್ಟೆ ಹಸ್ತಾ ಇದೆ. ನಾ ಈ ಕೂಡಲೇ ಮನೆಗೆ ಹೋಗುತ್ತೇನೆ. ಮನೆಗೆ ಹೋಗಿ ಊಟ ಮಾಡಿಕೊಂಡು ವಾಪಸ್ಸು ಜಲ್ದಿ ಬರಬೇಕಾಗುತ್ತದೆ. ನಡಿ, ಈ ಕೂಡಲೇ ನಾನು ಕೂಡ ಹೋಗ್ತೀನಿ.
ತಕ್ಷಣವೇ ಮಂಜುವು ಕೂಡ ತುಂಬ ಹೊಟ್ಟೆ ಹಸುತ್ತದೆ. ಆಗ ಅವನು ಕೂಡ ಮನೆಗೆ ಹೋಗಲು ನಿರ್ಧರಿಸುತ್ತಾನೆ. ಆದರೆ ದುರದೃಷ್ಟವಶ ಅವನ ಆತ್ಮೀಯ ಸ್ನೇಹಿತ ಬಸು ಅವನ ಸ್ನೇಹಿತ ಮಂಜುವಿನ ಹೆಂಡತಿಯ ಜೊತೆ ಮಲಗಿರುತ್ತಾನೆ. ಇದು ತುಂಬ ಮನರೋಚಕ ವಿಷಯವಾಗಿದೆ. ಅವನ ಆತ್ಮೀಯ ಸ್ನೇಹಿತ ಇಬ್ಬರು ಒಂದೇ ಎನ್ನುತ್ತಿರುವಾಗಲೇ ಅವನ ಹೆಂಡತಿಯ ಜೊತೆ ಇವನು ಅಕ್ರಮ ಸಂಬಂಧವನ್ನು ಇಟ್ಟುಕೊಂಡಿರುತ್ತಾನೆ.
ಅಯ್ಯೋ ದುರ್ವಿಧಿ, ನೀನೆಂಥ ಸ್ನೇಹಿತ ಕಣೋಲೇ, ನನ್ನ ಬಾಳನ್ನೇ ಹಾಳು ಮಾಡಿಬಿಟ್ಟೆ ಕಣೋಲೇ ಸ್ನೇಹಿತ ಲೇ ಬಸ್ಯ. ಇದೇನು ಮಾಡಿಬಿಟ್ಟಿಯೋ ಸ್ನೇಹಿತ ಬಸ್ಸು ನೀನು? ನಿನ್ನನ್ನು ನನ್ನ ಆತ್ಮೀಯ ಸ್ನೇಹಿತನೆಂದು ಭಾವಿಸಿದ್ದೆ. ನೀನು ಈ ಥರ ಮೋಸ ಮಾಡ್ತೀಯ ಅಂತ ನಾನು ಎಂದಿಗೂ ಅನ್ಕೊಂಡೇ ಇರಲಿಲ್ಲ ಬಸ್ಸು. ಈ ಕೂಡಲೇ ನೀನು ಇವಳನ್ನು ಕರ್ಕೊಂಡು ಹೋಗು, ಇಲ್ಲಾಂದ್ರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಅಯ್ಯೋ ದುರ್ವಿಧಿಯೇ, ಪ್ರಾಣ ಸ್ನೇಹಿತನೆಂದಲೇ ಇಂಥ ಮೋಸನಾ? ಸ್ನೇಹಕ್ಕೆ ಬೆಲೆ ಇಲ್ವಾ ಏನು ದೇವರೇ?
ಈ ಕಥೆಯಿಂದ ನಮಗೆ ಏನು ಅರ್ಥವಾಗುತ್ತದೆ ಎಂದರೆ, ಆತ್ಮೀಯ ಸ್ನೇಹಿತರೆಂದೇ ನಮ್ಮ ಜೊತೆಯಲ್ಲೇ ಅಡ್ಡಾಡುವವರು ನಮಗೆ ಯಾವಾಗಲೂ ಮೋಸ ಮಾಡುತ್ತಿರುತ್ತಾರೆ. ಆದ ಕಾರಣ ಜಗತ್ತಿನಲ್ಲಿ ಯಾರನ್ನು ನಂಬಬಾರದು ಹಾಗೂ ಯಾರೊಂದಿಗೂ ಏನನ್ನು ಬಯಸಬಾರದು. ಆದ ಕಾರಣ ಈ ಕಥೆಯಿಂದ ನಮಗೆ ಯಾರನ್ನು ನಂಬಬಾರದು, ನಮ್ಮ ಆತ್ಮೀಯ ಸ್ನೇಹಿತರೇ ನಮ್ಮೊಳಗೆ ಸಂಚು ಮಾಡುತ್ತಿರುತ್ತಾರೆ ಎಂಬುದು ಈ ಕಥೆಯ ಸಾರಾಂಶವಾಗಿದೆ.